congress ಪಕ್ಷದ ಈ ನಿರ್ಣಯ ಜನವರಿ 22ರಂದು ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯ ಈ ಪವಿತ್ರ ಕಾರ್ಯಕ್ಕೆ ನಾವು ಹೋಗೋದಿಲ್ಲ ಅಂತಕ್ಕಂಥ ತೀರ್ಮಾನ ಇವತ್ತು congress ಪಕ್ಷ ಏನು ತೆಗೆದುಕೊಂಡಿದೆ. ಭಾರತೀಯ ಜನತಾ ಪಾರ್ಟಿಗೆ ಇದೇನು ಭಾಳ ಆಶ್ಚರ್ಯಕರ ಸಂಗತಿ ಏನಲ್ಲ, ಅಥವಾ ರಾಮ ಭಕ್ತರಿಗೂ ಕೂಡ ಇದು ಅನಿರೀಕ್ಷಿತ ಏನಲ್ಲ. congress ಪಕ್ಷದ ನಿರ್ಣಯ ನಿರೀಕ್ಷಿತವೇ. ರಾಮನ ಅಸ್ತಿತ್ವವನ್ನೇ ಪ್ರಶ್ನೆ ಮಾಡ್ತಾ ಇದ್ದಂಥ congress ಪಕ್ಷದವರು ಬಾಬರಿ ಮಸೀದಿ ಕೆಡದಂಥ ಸಂದರ್ಭದಲ್ಲಿ 5 ರಾಜ್ಯಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನ ವಜಾ ಮಾಡಿರ್ತಕ್ಕಂಥ congress ಪಕ್ಷದವರು ಪದೇ ಪದೇ ರಾಜ್ಯದಲ್ಲಿ, ದೇಶದ ಇತರ ರಾಜ್ಯಗಳಲ್ಲಿ ರಾಮ ಭಕ್ತರಿಗೆ ತೊಂದರೆ ಕೊಡ್ಕೊಂಡು ಬಂದಿದ್ದಂಥ congress ಪಕ್ಷದವರು ಇವತ್ತು ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯ ಯಾರೂ ಕೂಡ ಆಶ್ಚರ್ಯನ ತಂದುಕೊಟ್ಟಿಲ್ಲ. ಅದರ ಬದಲಾಗಿ congress ಪಕ್ಷದ ನಿಜ ಬಣ್ಣ ಏನು ಅಂತೇಳಿ ಮತ್ತೊಮ್ಮೆ ದೇಶದ ಮುಂದೆ ಇವತ್ತು ತೆರೆದಿಟ್ಟಿದ್ದಾರೆ. ಬಹುಶಃ ನಾಳೆ ಅಥವಾ ನಾಡಿದ್ದು ಕರ್ನಾಟಕ ರಾಜ್ಯ ಸರ್ಕಾರ ಸುತ್ತೋಲೆ ಹೊರಡಿಸಿದ್ರು. ಜನವರಿ 22ರಂದು ಎಲ್ಲ ದೇವಾಲಯಗಳಲ್ಲಿ ಪೂಜೆ ಆಗಬೇಕು ಅಥವಾ ವಿಶೇಷ ಪೂಜೆಯನ್ನು ಆಯೋಜನೆ ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರ ಏನು ಆದೇಶ ಮಾಡಿದ್ರು, ಅದನ್ನು ಕೂಡ ಈಗ ಕ್ಯಾನ್ಸಲ್ ಮಾಡ್ತಾರೆ. ಯಾಕಂದ್ರೆ ಇವ್ರು ಯಾವ ರಾಮನ ಬಗ್ಗೆನೂ ಭಕ್ತಿ ಇಲ್ಲ, ಶ್ರದ್ಧೆ ಇಲ್ಲ. ಅಲ್ಪಸಂಖ್ಯಾತರ ತುಷ್ಟೀಕರಣದಲ್ಲಿ ಮುಳುಗೋಗಿರ್ತಕ್ಕಂಥ congress ಪಕ್ಷಕ್ಕೆ ಇನ್ನೂ ಕೂಡ ಬುದ್ಧಿನೂ ಕೂಡ ಬಂದಿಲ್ಲ, ಬರೋದೂ ಇಲ್ಲ. ಅವರಿಗೆ ಆ ಶ್ರೀರಾಮ ಬುದ್ಧಿ ಕೊಡಲೇ ಭಗವಂತನೇ ಕಾಪಾಡಬೇಕು ಅಷ್ಟೇ, ಅಷ್ಟು ಮಾತ್ರ ಸಂದರ್ಭ ಹೇಳ್ಬೋದು.
ಸರ್, 2017ರಲ್ಲಿ ಮಂಗಳೂರು ಚಲೋ ಅಂತೇಳಿ ಮಂಡ್ಯದಿಂದ ಜನ ಯಾತ್ರೆ ಹೊರಟಿದ್ರು.
ಬೀದರ್ ಸಂಬಂಧ
ಅದು ಕೇಸ್ ಆಗಿತ್ತು, ಅದು ಕ್ಲೋಸ್ ಆಗಿತ್ತು. ಈಗ ಮತ್ತೆ ರೀಓಪನ್ ಆಗಿದೆ 17 ಜನರ ಮೇಲೆ ಹಿಂದೂಗಳ ಕಾರ್ಯಕ್ರಮ.
ಹಿಂದೆ congress ಪಕ್ಷ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಾಗ 25-30 ಜನ ಹಿಂದೂ ಕಾರ್ಯಕರ್ತ ಹತ್ಯೆ ಆಗಿತ್ತು. ಈ ಸರ್ಕಾರ ಹೊಸ್ತು ಬಂದಂಥ ಕಳೆದ 6-7 ತಿಂಗಳಲ್ಲಿ ಅನೇಕ ಕೇಸ್ಗಳನ್ನು ಹಳೆ ಇದನ್ನು ರೀಓಪನ್ ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿಗೆ, ಹಿಂದೂ ಕಾರ್ಯಕರ್ತರಿಗೆ ಬೆದರಿಕೆ ತಂತ್ರವನ್ನು ರಾಜ್ಯದ congress ಸರ್ಕಾರ ಒಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಯಾವುದಕ್ಕೂ ಕೂಡ ಹೆದರ್ತಕ್ಕಂಥ ಪ್ರಶ್ನೆ ಇಲ್ಲ. ಹಿಂದೂ ಕಾರ್ಯಕರ್ತರಿರ್ಬೋದು, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿರ್ಬೋದು, ಇವೆಲ್ಲವನ್ನೂ ಕೂಡ ಧೈರ್ಯದಿಂದ ಎದುರಿಸ್ತಾರೆ. ನಾವು ಕೂಡ ಅವ್ರ ಜೊತೆಲಿ ಗಟ್ಟಿಯಾಗಿರ್ತೇವೆ, ಭಾರತೀಯ ಜನತಾ ಪಾರ್ಟಿ ಗಟ್ಟಿಯಾಗಿರ್ತದೆ.
ಸರ್, ಇವತ್ತು ಬೀದರ್ ಮೀಟಿಂಗ್ ಸಂಬಂಧಪಟ್ಟಂಗೆ ಭಗವಂತ ಖೂಬಾ ಅವರು ವಿರುದ್ಧವಾಗಿ.
ಶಾಸಕರೆಲ್ಲ ಅಭಿಪ್ರಾಯ
ಯಾರು ಯಾರ ಬಗ್ಗೆ ಯಾರ ವಿರುದ್ಧನೂ ಅಭಿಪ್ರಾಯನೂ ಕೊಟ್ಟಿಲ್ಲ. ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಗೆಲ್ಲಬೇಕು, 28ಕ್ಕೆ 28 ಕ್ಷೇತ್ರಗಳು ಗೆಲ್ಲಬೇಕು. ಆ ನಿಟ್ಟಿನಲ್ಲಿ ಅನೇಕ ಸಲಹೆಗಳನ್ನ ಕೊಟ್ಟಿದ್ದಾರೆ. ಎಲ್ಲ ವಿಚಾರಗಳು ಸವಿಸ್ತಾರ ಚರ್ಚೆಗಳು ಆಗಿದೆ.
ಸರ್, ಯಾವಾಗ ಫೈನಲ್ ಆಗುತ್ತೆ ಸರ್ ಹೆಸರುಗಳು ಅಥವಾ ಅಭ್ಯರ್ಥಿ ಯಾರು ಅನ್ನೋಂಥದ್ದು?
ಏನಣ್ಣ?
ಅಭ್ಯರ್ಥಿ ಯಾರು ಅನ್ನೋಂಥದ್ದು ಯಾವಾಗ ಫೈನಲ್ ಆಗುತ್ತೆ?
ಆಗ್ತಿದ್ರೆ ತಕ್ಷಣ ನಿಮಗೆ ತಿಳಿಸ್ತೇವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.